ಸುಮಾರು ಹಿಂದೆ 8-9ನೇ ಇಸ್ವಿಯಲ್ಲಿ ನಾನೇ ಸಹ 70 ಕೋಟಿ ರೂಪಾಯಿ ಕೊಟ್ಟಿದ್ದೆ. ಆನಂತರ ಅದು ಕೆಲಸ ಮಾಡಿದ್ರು. ಆನಂತರ ಬಂದಂತವರು ಅದ್ರ ಬಗ್ಗೆ ಯಾಕೋ ಗಮನ ಹರಿಸಲಿಲ್ಲ. ಅಷ್ಟು ನಂತರ ಅದು ಪೆಂಡಿಂಗ್ ಬಂತು. ಸ್ವಲ್ಪ ವರ್ಕು ಆವಾಗ ಕಾಟಾಚಾರ ಆಗಿದೆ ಅದು. ಈಗ ಮತ್ತೆ ಬಹಳಷ್ಟು ಬ್ಯಾಲೆನ್ಸ್ ಇದ್ದಿದ್ನ ಈಗ ನಮ್ಮ ಸರ್ಕಾರ ಬಂದ ಮೇಲೆ ಈಗ ಮತ್ತೆ ಈಗ 20 ಕೋಟಿ ರೂಪಾಯಿ ಮೊನ್ನೆ ರಿಲೀಸ್ ಮಾಡಿದ್ದೀನಿ. 20 ಕೋಟಿ ರೂಪಾಯಿ ಸಾಲಲ್ಲ, ಇನ್ನೂ ಸುಮಾರು 18-20 ಕೋಟಿ ಬೇಕು. ಒಟ್ಟು ಟೋಟಲ್ 40 ಕೋಟಿ ಹತ್ತತ್ರ ಬೇಕಾಗುತ್ತೆ. 20 ಕೋಟಿ ಇದೆ, ಈಗಾಗಲೇ ಅದರ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ದೀನಿ. ಹಿಂದೆ ಆಗಿದ್ದು ಇದಾಗಬಾರ್ದು, ಆದಷ್ಟು ಬೇಗ ಅದು ಕೆಲಸ ಆಗ್ಬೇಕು, ಜನರಿಗೆ ಯಾವುದೇ ಸಮಸ್ಯೆ ಆಗಬಾರ್ದು, ಪ್ರತಿಯೊಂದು ಹಂತದಲ್ಲೂ ಸಹ ಸಂಪರ್ಕ ಅವ್ರಿಗೆ ಕೊಡಬೇಕು ಆ ಕೆಲಸ ಏರಿಯಾಗೆ ಹೋಗ್ಲಿಕ್ಕೆ ಅನ್ನೋದು ನಮ್ಮ ಉದ್ದೇಶ. ಅದರಿಂದ ಅದಕ್ಕೆ ಈಗ ಬೇಗ ಅದ್ರ ಕೆಲಸ ಮಾಡಬೇಕು. ಮತ್ತೆ ಕೆಲವೊಂದು ಬಿಟ್ಕೊಡ್ಬೇಕಲ್ಲ, ಜಾಗಗಳು ಬಿಟ್ಕೊಡೋದಿದೆ, ಮನೆಗಳು ಸ್ವಲ್ಪ ಇದಾಗ್ತಾ ಇರ್ಬೇಕು, ಅವಕ್ಕೆಲ್ಲ ಇದು ಮಾಡ್ಕೊಳ್ಬೇಕಲ್ಲ, ಏನು ಪರಿಹಾರ ಕೊಡುವಂಥದ್ದು ಮಾಡ್ಲಿಕ್ಕೆ ಅವಕಾಶ ಇದೆ. ಒಟ್ಟಿನಲ್ಲಿ ಸಾಗರದ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕು ಅಂತ ನಮ್ಮ ಉದ್ದೇಶ. ಒಂದು ಕಡೆ ಸಾಗರ ಸಿಟಿಗೂ ಸಹ ಈಗಾಗಲೇ ಸುಮಾರಷ್ಟು ದುಡ್ಡನ್ನು ಕೊಟ್ಟಿದ್ದೇವೆ. ಒಂದು ವಾರ್ಡಿಗೆ ಹತ್ತತ್ರ 1 ಕೋಟಿ ಚಿಲ್ಲರೆ ಈಗಾಗಲೇ ಕೊಟ್ಟಿದ್ದೀನಿ. ಒಂದು ವಾರ್ಡಿಗೆ 1 ಕೋಟಿ 60 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಒಂದು ವಾರ್ಡಿಗೆ 1.20, ಹೀಗೆ ಒಂದೊಂದು ವಾರ್ಡಿಗೆ 90 ಲಕ್ಷ ಕೆಲವು ಆಗಿರುವಂತದ್ದೆಲ್ಲ ಕೊಟ್ಟಿದ್ದೀವಿ. ಆ ಥರ ಪ್ರತಿ ವಾರ್ಡು ಕೊಟ್ಟಿದ್ದೀವಿ. ಹತ್ತತ್ರ ಈಗ ನಮ್ಮ ಹತ್ರ ದುಡ್ಡು ಸುಮಾರು 30 ಕೋಟಿ ರೂಪಾಯಿ ಈಗಾಗಲೇ ನಗರ ಇದರಲ್ಲಿದೆ. 20-22 ಕೋಟಿ ಮೊನ್ನೆ ಒಂದು ಬಂದಿದೆ, 23 ಕೋಟಿ ಹತ್ತತ್ರ ಬಂದಿದೆ, ಮತ್ತು ಎಕ್ಸ್ಟ್ರಾ ಬೇರೆ ಇದೆ. ಅದನ್ನು ಸಹ ಈಗ ಎಲ್ಲ ವಾರ್ಡಿಗೂ ಈಗಾಗಲೇ ಗುದ್ಲಿ ಪೂಜೆ ಶುರು ಮಾಡಿದ್ದೇನೆ. ಇನ್ನು 19 ವಾರ್ಡ್ ಇದೆ. ಒಟ್ಟಿನಲ್ಲಿ ಸಾಗರದ ಪ್ರಗತಿ ಪರವಾಗಿ ಕೆಲಸ ಮಾಡುವಂತದಕ್ಕೆ ಸರ್ಕಾರ ಈಗಾಗಲೇ ನಮಗೆ ಹಣವನ್ನು ಕೊಟ್ಟಿದೆ. ಅದನ್ನ ಬೇಗ ಆದಷ್ಟು ಬೇಗ ಮಾಡಬೇಕು. ನಮ್ಮ ಉದ್ದೇಶ ನಮ್ದು ಏನಂದ್ರೆ ಸಾಗರದ ಪಾರ್ಕ್ಗಳು ಅಭಿವೃದ್ಧಿ ಆಗ್ಬೇಕು. ಫಸ್ಟ್ ನಮ್ದು ಪಾರ್ಕು, ಆನಂತರ ರಸ್ತೆ, ಚರಂಡಿಗಳು, ಆಮೇಲೆ ಎಲ್ಲೆಲ್ಲಿ ಕೆಲವೊಂದು ಏರಿಯಾದಲ್ಲಿ ಸಮಸ್ಯೆಗಳಿದೆ ಅಂತವನ್ನೆಲ್ಲ ಬಗೆಹರಿಸುವಂತದ್ದು ನಾವು ಮಾಡ್ಬೇಕಾದ್ರೆ ಆಗಿದೆ. ಈಗ ಪ್ರಥಮ ಅಂತ ಇನ್ನು 5 ವರ್ಷದಲ್ಲಿ ಸಾಗರದ ಎಲ್ಲ ಪಾರ್ಕ್ಗಳನ್ನು ಅಭಿವೃದ್ಧಿ ಮಾಡಿಸೋದು, ಎಲ್ಲ ಮಾಡಿಸೋದು. ಆಮೇಲೆ ಹಾಸ್ಪಿಟ್ಲಿಗೆ ಹೇಳಿದ್ದೀನಿ, ಹಾಸ್ಪಿಟ್ಲಿಗೆ ಈಗಾಗಲೇ ತಾಯಿ ಮಗ ಆಸ್ಪತ್ರೆಗೂ ಮತ್ತು ಜನರಲ್ ಆಸ್ಪತ್ರೆಗೂ ದುಡ್ಡು ಬಂದಿದೆ, 1.5 ಕೋಟಿ ಬಂದಿದೆ. ಅಲ್ಲಿ ಯಾವುದೇ ಮೂಲ ಸೌಕರ್ಯ ಇರುವಾಗ ಆ ತರ ಮಾಡಿದ್ದೀನಿ. ಮಂಗನ ಕಾಯಿಲೆ ಮೊನ್ನೆ ಮೀಟಿಂಗ್ ಮಾಡಿದ್ದೀನಿ, ರಾಜ್ಯದಲ್ಲಿ ಮೀಟಿಂಗ್ ಆಗಿದೆ, ಅದಕ್ಕೂ ಸಹ ಲಾಭ ಕೊಡಬೇಕು ಅಂತ ಹೇಳಿದ್ದಾರೆ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಈ ಕೊರೋನಾದಲ್ಲಿ ಲಾಭ ಆಗಿದ್ವಲ್ಲ, ಆ ಅಂತ ಇದಕ್ಕೆ ಈಗ ಲಾಭವನ್ನು ಕೊಟ್ಟು ಮಂಗನ ಕಾಯಿಲೆಯ ಸುಮಾರು 103 ಪ್ರಕರಣಗಳು ಇವತ್ತು ಏನ್ ಬಂದಿದೆ, ಅದಕ್ಕೂ ಸಹ ಒಂದು ಲ್ಯಾಬ್ ಮಾಡಿ ಯಾವುದೇ ಸಮಸ್ಯೆ ಆಗಬಾರದ ರೀತಿಯಲ್ಲಿ ಮಂಗನ ಕಾಯಿಲೆ ಜನರಿಗೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಮ್ಮ ವ್ಯಾಪ್ತಿಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಹಿಂದಿನ ಅಂತ ಕಷ್ಟ ಪರಿಸ್ಥಿತಿಯಲ್ಲೂ ಸಹ ದುಡ್ಡು ಕೊಟ್ಟಿದ್ದಾರೆ. ಈ ವರ್ಷ 3 ಕೋಟಿ 80 ಲಕ್ಷ ರೂಪಾಯಿ ಬಜೆಟ್ ಮಾಡಿದ್ದಾರೆ. ಏನ್ ಸಮಸ್ಯೆ ಬರ್ಲಿಕ್ಕಿಲ್ಲ, ಎಲ್ಲ ದುಡ್ಡು ಬರ್ಲಿಕ್ಕೆ ಅವಕಾಶ ಇದೆ. ಅದೆಲ್ಲ ಮಾಡೋಣ ಅನ್ನೋದು ಇವತ್ತು ನಮ್ಮ ಉದ್ದೇಶ. ಚೆನ್ನಾಗುತ್ತೆ, ಸಾಗರ ನಗರ ಅಭಿವೃದ್ಧಿ ಮಾಡುವ ನಮ್ಮ ಕೆಲಸ ಮಾಡ್ಕೊಡ್ತೀವಿ.